ಆತ್ಮೀಯ ವಿದ್ಯಾರ್ಥಿಗಳೇ, Focus students YouTube ಚಾನಲ್ಗೆ ಸ್ವಾಗತ. 6ನೇ ತರಗತಿಯ ಎರಡನೇ ಅಧ್ಯಾಯ ರೇಖೆಗಳು ಮತ್ತು ಕೋನಗಳು. ಇದರಲ್ಲಿ ಬಿಂದು ಎನ್ನುವುದು ಒಂದು ಮುಖ್ಯವಾದ ವಿಷಯ ಆಗೈತಿ. ಹಾಗೆಯೇ ರೇಖಾಖಂಡ, ರೇಖೆ, ಕಿರಣ ಬಗ್ಗೆ ನೀವು ತಿಳ್ಕೊಂಡಿದ್ರಂದ್ರೆ ಹಾಗಾದ್ರೆ ಇದ್ರದ್ದು ಅಭ್ಯಾಸ ಕಂಡುಹಿಡಿಯೋಣ. ಎಷ್ಟನೇ ಪೇಜ್ ಅಂದ್ರೆ ರೀ? 13ನೇ ಪೇಜ್ ಕಂಡು ಹಿಡಿಯೋಣ್ರಿ. ಒಂದನೇ ಕ್ವಶನ್ ಏನೈತ್ರಿ ಇಲ್ಲಿ ನೋಡ್ರಿ, ಕಂಡು ಹಿಡಿಯಿರಿ. ಒಂದನೇ ಕ್ವಶನ್, ರಿಹಾನ್ ಕಾಗದ ಮೇಲೆ ಒಂದು ಬಿಂದುವನ್ನು ಗುರುತಿಸಿದನು. ಇಲ್ಲಿ ನೋಡ್ರಿ, ಕ್ವಶನ್ ಮೊದಲು ಓದ್ಕೊಂಡ್ಬಿಡ್ನು. ಗುರುತಿಸಿದನು. ಅವನು ಆ ಬಿಂದುವಿನ ಮೂಲಕ ಹಾದು ಹೋಗುವಂತೆ ಎಷ್ಟು ರೇಖೆಗಳನ್ನು ಎಳೆಯಬಲ್ಲನು ಅಂತ ಕೇಳ್ಯಾರ್ರಿ ಅವ್ರು. ಇಲ್ಲಿ ನೋಡ್ರಿ, ಇಲ್ಲಿ ರಿಹಾನ್ ಅನ್ನವ ಒಂದು ಬಿಂದುವನ್ನು ರಚನೆ ಮಾಡ್ಯಾನ್ರಿ. ಇಲ್ಲಿ ನೋಡು, ಒಂದು ಬಿಂದು ಕಾಣತತ್ರಿ. ಈ ಬಿಂದುವಿನ ಮೂಲಕ ಇವು ರೇಖೆಗಳು ಹಾದು ಹೋಗ್ಯಾವ್ರಿ. ರೇಖೆಗಳು ಅಂದ್ರೆ ಏನ್ರಿ? ಅದಕ್ಕೆ ಅಂತ್ಯ ಇರಂಗಿಲ್ರಿ, ಅಂತ್ಯ ಬಿಂದು ಇರಂಗಿಲ್ಲ, ಆರಂಭಿಕ ಬಿಂದುನು ಇರಂಗಿಲ್ರಿ. ಅವ ಎರಡೂ ಕಡೆಯಿಂದ ಕಂಟಿನ್ಯೂ ಆಗಿ ಮೂವ್ ಆಗುತ್ತಿರ್ತಾವ್ರಿ. ಹಾಗಾದ್ರೆ ಇಲ್ಲಿ ನಾವು ಇಷ್ಟೊಂದು ರೇಖೆಗಳನ್ನ ಬಳಸಿವ್ರಿ, ಆಲ್ರೆಡಿ ತೆಗೆದಿವು. ಇನ್ನೂ ರೇಖೆಗಳನ್ನು ನಾವು ಇದರ ಮೇಲೆ ರಚನೆ ಮಾಡಬಹುದು. ಹಾಗಾದ್ರೆ ಏನು ಬರಿಬಹುದು ರೀ? ಇದನ್ನು ಒಂದು ಬಿಂದುವಿನಿಂದ ಅನಂತ ರೇಖೆಗಳನ್ನು ಎಳೆಯಬಹುದು ಅಂತ ಬರಿಬಹುದು ರೀ. ಹಾಗಾದ್ರೆ ಎರಡನೇ ಕ್ವಶನ್ ನೋಡೋಣ್ರಿ. ಶೀತಲ್ ಒಂದು ಕಾಗದದ ಮೇಲೆ ಎರಡು ಬಿಂದುಗಳನ್ನು ಗುರುತಿಸಿದಳು. ಎರಡೂ ಬಿಂದುಗಳ ಮೂಲಕ ಹಾದು ಹೋಗುವ ಎಷ್ಟು ವಿಭಿನ್ನ ರೇಖೆಗಳನ್ನು ಅವಳು ಎಳೆಯಬಲ್ಲಳು ಅಂತ ಅಂದಾರ್ರಿ. ನೋಡ್ರಿ ಇಲ್ಲಿ, ಈಗ ಮೊದಲ ಶೀತಲ್ ಏನು ಮಾಡ್ತಾಳಂದ್ರ ರೀ, ಈ ಮೊದಲು ಏನು ಮಾಡ್ಕೊಂಡು ಅಂದ್ರೆ ನಾವು ಈಗ ಅವ್ರು ಏನಂದಾರ್ರಿ, ಎರಡು ಬಿಂದುಗಳನ್ನು ಗುರುತಿಸಿಕೊಂಡಿದ್ದಾಳೆ ಅಂತ ಐತ್ರಿ. ಇಲ್ಲೊಂದು ಬಿಂದು, ಇಲ್ಲೊಂದು ಬಿಂದು, ಇದಕ್ಕೆ ಈ ಬಿಂದುಗಳಿಗೆ ಹೆಸರು ಕೊಟ್ಬಿಡೋಣ್ರಿ. ಎ ಮತ್ತು ಬಿ ಅಂತ ಹೆಸರು ಕೊಡೋಣ್ರಿ. ಇವು ಏನಾಗ್ಯಾವ್ರಿ? ರೇಖೆ ಆಗ್ಯಾವು. ಎರಡು ಬಿಂದುಗಳ ಮೂಲಕ ಹಾದು ಹೋಗುವ ಎಷ್ಟು ರೇಖೆಗಳನ್ನು ಅಂದಾರ್ರಿ ಅವ್ರು. ರೇಖೆಗಳು ಅಂದ್ರೆ ಏನ್ರಿ? ಆರಂಭ ಬಿಂದುನೂ ಇರಂಗಿಲ್ರ, ಅಂತ್ಯ ಬಿಂದುನೂ ಇರಂಗಿಲ್ರಿ. ಅಂತಹ ಬಿಂದು, ಅಂತಹ ರೇಖೆಯನ್ನು ನಾವು ರೇಖೆ ಅಂತೀವಿ. ಹಾಗಾದ್ರೆ ಇಲ್ಲಿ ಎಷ್ಟು ನಾವು ರೇಖೆಗಳನ್ನು ಎಳೀಬಹುದು? ಇಲ್ಲ ವಿದ್ಯಾರ್ಥಿಗಳೇ, ಇಲ್ಲಿ ನೋಡ್ರಿ, ಈಗ ಇಲ್ಲೊಂದು ಬಿಂದು ಐತಿ, ಇಲ್ಲೊಂದು ಬಿಂದು ಐತಿ, ಹೀಗೆ ರೇಖೆ ಬಂದೈತ್ರಿ. ಇದು ಏನಂತ್ರಿ? ಇದನ್ನು ಬಿ ಅಂತ ತಿಳ್ಕೊಂಡವ್ರಿ. ಹಾಗಾದ್ರೆ ನಾವು ಹಿಂಗೂ ರೇಖೆ ಎಳಿಬೋದು ರೀ, ಹಿಂಗೂ ರೇಖೆ ಎಳಿಬೋದು. ಆದರೆ ಅವ್ರು ಏನಂದಾರ್ರಿ, ಎರಡು ಬಿಂದುಗಳ ಮೂಲಕ ಹಾದು ಹೋಗುವ ಎಷ್ಟು ವಿಭಿನ್ನ ರೇಖೆಗಳನ್ನು ಎಳೆಯಬಲ್ಲಳು ಅಂತ ಅಂದಾರ್ರಿ. ಹಾಗಾದ್ರೆ ಇವು ಎರಡೂ ಗೆರೆಗಳ ಎರಡೂ ಬಿಂದುಗಳ ಮೇಲೆ ಹಾದು ಹೋಗ್ಯಾವೇನ್ರಿ? ಇಲ್ಲರಿ. ಅದರ ಸಂಬಂಧ ಎರಡೂ ಬಿಂದುಗಳ ಮೂಲಕ ಹಾದು ಹೋಗುವ ರೇಖೆಗಳು ಯಾವುದಾದ್ರೂ ಅದಾವ ಅಂದ್ರೆ ರೀ ಕೇವಲ ಒಂದು ರೀ. ಹಾಗಾದ್ರೆ ನಾವೇನು ಬರಿಬೋದು ರೀ ಇದನ್ನು? AB ಒಂದು ಸರಳ ರೇಖೆ ಕೇವಲ ಒಂದೇ ಒಂದು ರೇಖೆಯನ್ನು ಎಳೆಯಬಹುದು. ಇದ AB ಮೇಲ್ಬಾರ ರೇಖೆ ಅಂತ ಈ ರೀತಿ ಬರಿತೀವ್ರಿ. ಹಾಗಾದರೆ ವಿದ್ಯಾರ್ಥಿಗಳೇ, ಮುಂದಿನ ಪ್ರಶ್ನೆಯನ್ನು ನೋಡೋಣ್ರಿ. ಕ್ವಶನ್ ನಂಬರ್ 2 ರೀ. ಚಿತ್ರ 2.4ರಲ್ಲಿ ರೇಖಾಖಂಡವನ್ನು ಹೆಸರಿಸಿ ಗುರುತಿಸಲಾದ 5 ಬಿಂದುಗಳಲ್ಲಿ ಯಾವುವು ನಿಖರವಾಗಿ ಒಂದು ರೇಖಾಖಂಡದ ಮೇಲಿದೆ, ಯಾವ ಬಿಂದುಗಳು ಎರಡು ರೇಖಾಖಂಡ ಮೇಲಿವೆ ಅಂತ ಐತ್ರಿ. ಇದರ ಅರ್ಥ ಏನ್ರಿ? ಈಗ ಇವರು ಒಂದು ಚಿತ್ರ ಕೊಟ್ಟಾರ್ರಿ. ಅದು ಹೆಂಗೆ ಚಿತ್ರ ಐತೆ ಅಂದ್ರೆ ರೀ, ಎಲ್ ಮತ್ತು ಎಮ್ ಒಂದು ರೇಖಾಖಂಡ ಐತಿ, ಎಮ್ ಮತ್ತು ಪಿ ಒಂದು ರೇಖಾಖಂಡ ಐತಿ, ಪಿ ಮತ್ತು ಕ್ಯೂ ರೇಖಾಖಂಡ ಐತಿ, ಕ್ಯೂ ಮತ್ತು ಆರ್ ರೇಖಾಖಂಡಗಳು ಅದಾವ್ರಿ. ಇಲ್ಲಿ ನೋಡ್ರಿ, ನಾವು ಮೊದಲು ಏನು ಮಾಡ್ಬೇಕ್ರಿ? ಮೊದಲು ರೇಖಾಖಂಡಗಳನ್ನು ಗುರುತಿಸಿ ಅಂದಾರ್ರಿ ಅವ್ರಿ. ಮೊದಲು ರೇಖಾಖಂಡಗಳು ಅಂತ ಬರ್ಕೊಂಡ್ರಿ. ರೇಖಾಖಂಡಗಳು ಆದ ಬಳಿಕ ಏನಾಕೈತ್ರಿ? ಎಲ್ ಮತ್ತು ಎಮ್ ಒಂದು ರೇಖಾಖಂಡ ಐತ್ರಿ, MP ಒಂದು ರೇಖಾಖಂಡ ರೀ, PQ ಒಂದು ರೇಖಾಖಂಡ, ಕ್ಯೂ ಮತ್ತು ಆರ್ ರೇಖಾಖಂಡಗಳು ರೀ. ಇನ್ನೇನು ಕಂದ ಕೇಳ್ಯಾರ್ರಿ, ಯಾವುವು ನಿಖರವಾಗಿ ಒಂದು ರೇಖಾಖಂಡದ ಮೇಲಿದೆ? ಇಲ್ಲಿ ನೋಡ್ರಿ, ಎಲ್ ಮತ್ತು ಎಮ್, ಈ ಎಲ್ ಬಿಂದು ಐತ್ರಲ್ಲ, ಇದಕ್ಕೆ ಯಾವ್ದ್ರ ಮತ್ತೆ ರೇಖಾಖಂಡ ಕೂಡಿ ಐತೇನ್ರಿ? ಇಲ್ರಿ, ಇಲ್ಲಿ ಅದಕ್ಕೆ ಯಾವಕ್ಕೂ ಕೂಡಿಲ್ಲ. ಹಂಗಾರೆ ಎಮ್ ಕೂಡಿ ಐತೇನ್ರಿ? ಇಲ್ಲಿ ಎಮ್ ಕೂಡಿ ಐತ್ರಿ. ಪಿಗೆ ರೀ, ಪಿನಿಗೂ ಇನ್ನೊಂದು ರೇಖಾಖಂಡ ಕೂಡೈತ್ರಿ, ಕ್ಯೂಗೂ ರೇಖಾಖಂಡ ಇನ್ನೊಂದು ಕೂಡೈತ್ರಿ. ಹಾಗಾದ್ರೆ ಆರಕ್ಕಿನ್ನ ಇಲ್ಲಿ ಆರಕ್ಕೆ ಇಲ್ಲಿ ಯಾವುದು ಕೂಡಿಲ್ಲ ರೀ. ಹಂಗಾದ್ರೆ ರೀ ನಾವು ಒಂದೇ ಬಿಂದು ಅಂದ್ರೆ ರೀ ಇದನ್ನ ಚೇಂಜ್ ಮಾಡ್ಬೇಕಾಕೈತ್ರಿ ನಾವು. ಇದು ಎಮ್ ಬರಂಗಿಲ್ಲ ರೀ, ಇದು ಆರ್ ಬರ್ತೈತೆ ರೀ. ಎಲ್ ಮತ್ತು ಆರ್ ಬಿಂದು ಒಂದೇ ರೇಖಾಖಂಡದ ಮೇಲಿದೆ ರೀ ಅಂತ ಬರಿಬೋದು ರೀ. ಇನ್ರಿ ಇನ್ನು ಏನು ಕೇಳ್ಯಾರ್ರಿ, ಯಾವ ಬಿಂದುಗಳು ಎರಡು ರೇಖಾಖಂಡಗಳ ಮೇಲಿವೆ ಅಂತಾರ್ರಿ. ನೋಡ್ರಿ, ಇಲ್ಲಿ ಎರಡು ರೇಖಾಖಂಡ ಬಿಂದು ಎಮ್ ಒಂದು ಐತ್ರಿ, ಪಿ ಮೇಲೂ ಐತಿ, ಕ್ಯೂ ಮೇಲೂ ಐತಿ. ಹಾಗಾದ್ರೆ ಏನು ಬರಿಬೋದು ರೀ? ಎಂ ಪಿ ಕ್ಯೂ ಬಿಂದುಗಳ ಮೇಲೆ ಎರಡು ರೇಖಾಖಂಡಗಳಿವೆ ಅಂತ ನಾವು ಬರಿಬಹುದು. ಹಾಗಾದರೆ ವಿದ್ಯಾರ್ಥಿಗಳೇ, ಮೂರನೇ ಪ್ರಶ್ನೆ ಹೇಗಿದೆ ನೋಡೋಣ್ರಿ. ಚಿತ್ರ 2.5ರಲ್ಲಿ ತೋರಿಸಿರುವ ಕಿರಣಗಳನ್ನು ಹೆಸರಿಸಿ ಅಂದಾರ್ರಿ ಅವ್ರು.
ಪ್ರತಿ ಕಿರಣದ ಆರಂಭದ ಬಿಂದು ಟಿ ಆಗಿದೆಯೇ ಅಂತ ಕೇಳ್ಯಾರ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಆ ಚಿತ್ರ ನೋಡೋಣ್ರಿ. ಒಂದು ಇಲ್ಲೇನು ಮಾಡ್ಯಾರ್ರಿ, ಇದ ಶೃಂಗ ಅಂತ ತೊಗೊಂಡ್ರಿ ಟಿ. ಹಾಗಾದ್ರೆ ಇಲ್ಲಿ ಎಷ್ಟು ಕಿರಣಗಳು ಅದಾವ್ರಿ? ಎರಡು ಕಿರಣಗಳು ಅದಾವು. ಅದಕ್ಕೆ ಒಂದು ಎ ಅಂತ ಹೆಸರು ಕೊಟ್ಟಾರು, ಒಂದಕ್ಕೆ ಬಿ ಮತ್ತು ಒಂದಕ್ಕೆ ಎನ್ ಅಂತ ಹೆಸರು ಕೊಟ್ಟಾರ. ಹಾಗಾದ್ರೆ ಇಲ್ಲಿ ಅವ್ರು ಏನಂತಾರೆ ರೀ, ಕಿರಣಗಳು ಎಷ್ಟಿವೆ ಅಂತ ತೋರಿಸಿರುವ ಕಿರಣಗಳನ್ನು ಹೆಸರಿಸಿ ಅಂತಾರೆ. ಕಿರಣಗಳು ರೀ, ಕಿರಣಗಳು ಯಾವ್ದೈತ್ರಿ? ಇಲ್ಲಿ ನೋಡ್ರಿ, ಟಿ ಮತ್ತು ಎ ಐತ್ರಿ. ಟಿ ಎ ಒಂದು ಕಿರಣ ರೀ, ಹಾಗೆಯೇ ಟಿ ಬಿ ಅನ್ನೋದು ಒಂದು ಕಿರಣ ರೀ. ಟಿ ಬಿ ಅನ್ನೋದು ಒಂದು ಕಿರಣ, ಟಿ ಎನ್ ಅನ್ನೋದು ಒಂದು ಕಿರಣ ರೀ. ಯಾಕಂದ್ರೆ ರೀ ಇದ ಬಿದ ಮೂಲಕ ಹಾದು ಹೋಗೈತ್ರಿ, ಅದರ ಸಂಬಂಧ ಇದನ್ನು ನಾವು ಟಿ ಎನ್ ಒಂದು ಕಿರಣ ಅಂತೀವಿ. ಇಲ್ಲಿ ಇನ್ನೊಂದು ನೋಡ್ರಿ, ಇಲ್ಲಿ ಎನ್ ಬಿನೂ ಒಂದು ಕಿರಣ ಅನ್ಬೋದು ರೀ. ಈ ಹಿಂದಿನ ಪಾರ್ಟ್ ಬಿಡ್ರಿ, ಈ ಹಿಂದಿನ ಪಾರ್ಟ್ ಇಲ್ಲ ಅನ್ಕೋರಿ. ಈ ಹಿಂದಿನ ಪಾರ್ಟ್ ಇಲ್ಲ ಅಂತ ಅಂದ್ಕೊಂಡಾಗ ಏನಾಕೈತಿ ನೋಡ್ರಿ, ಇದ ಆರಂಭಿಕ ಬಿಂದು ಆಕೈತಿ. ಆರಂಭಿಕ ಬಿಂದು ಆದ ಬಳಿಕ ಒಂದು ರೇಖೆ ಏನಾಗೈತ್ರಿ, ಒಂದು ಕಿರಣ, ಒಂದು ಲೈನ್ ಏನ್ರಿ ಹಂಗೆ ಮುಂದೆ ಹೋಕೈತ್ರಿ. ಇದರದ ಬಾಣ ಚಿಹ್ನ ಮುಂದೈತಿ. ಅದ್ರ ಸಂಬಂಧ ಇದು ಒಂದು ಕಿರಣ ನಾವು ಅನ್ಬೋದು, ಎನ್ ಬಿ ಒಂದು ಕಿರಣ ಅನ್ಬೋದು ರೀ. ಹಾಗಾದರೆ ಪ್ರತಿ ಕಿರಣದ ಆರಂಭಿಕ ಬಿಂದು ಟಿ ಎ ಆಗಿದೆಯೇ ಅಂತ ಐತ್ರಿ. ಈಗ ಇಲ್ಲಿ ಎರಡು ಆರಂಭಿಕ ಬಿಂದು ಆಗ್ಬೋದು ರೀ. ಹೆಂಗಂದ್ರೆ ರೀ, ಟಿ ಎ ರೀ, ಟಿ ಎ ಒಂದು ಕಿರಣ ಐತಿ, ಟಿ ಎನ್ ಒಂದು ಕಿರಣ ಐತಿ, ಟಿ ಬಿ ಕಿರಣ ಐತಿ. ಈ ಎರಡು ಕಿರಣದ ಆರಂಭಿಕ ಬಿಂದು ಟಿ ಆಗೈತ್ರಿ. ಖರೆ ಇಲ್ಲಿ ಎನ್ ಬಿ ಕಿರಣ ಅಂತ ನೀವು ರಚನೆ ಮಾಡಿರಂದ್ರೆ ರೀ, ಇಲ್ಲಿ ಎನ್ ಬಿ ಕಿರಣದ ಆರಂಭಿಕ ಬಿಂದು ಎನ್ ಆಗಿರ್ತೈತಿ ರೀ, ಎನ್ ಆಗಿರ್ತೈತಿ. ಆದ್ದರಿಂದ ನಾವು ಹೆಂಗೆ ಬರಿಬೋದು ಅಂದ್ರೆ ಕಿರಣಗಳು T A, T N, T B and N B ಅಂತ ಬರೀದ್ರಿ. T A, T N, T B ಕಿರಣಗಳು ಆರಂಭಿಕ ಬಿಂದು ಟಿ ಆಗೈತ್ರಿ. ಹಾಗೆಯೇ ಎನ್ ಬಿ ಕಿರಣದ ಆರಂಭಿಕ ಬಿಂದು ಎನ್ ಆಗಿದೆ ಎಂದು ಹೇಳಬಹುದು ವಿದ್ಯಾರ್ಥಿಗಳೇ. ಈಗ ಏನು ಮಾಡೋಣ ಅಂದ್ರೆ ರೀ, ಸಾರಿ ಇದು ಕಾಣಲಿಲ್ಲ ಕಾಣ್ತೈತಿ. ಇಲ್ಲಿ ನೋಡ್ರಿ, ಎನ್ ಬಿ ಕಿರಣದ ಆರಂಭಿಕ ಬಿಂದು ಎನ್ ಆಗಿದೆ ಎಂದು ಹೇಳಬಹುದು ರೀ. ಇನ್ನು ನೆಕ್ಸ್ಟ್ ರೀ, ನಾಲ್ಕನೇ ಕ್ವಶನ್. ಮುಂದಿನ ಪ್ರಶ್ನೆ ನಾಲ್ಕನು, ಮುಂದಿನವುಗಳಲ್ಲಿ ಪ್ರತಿಯೊಂದನ್ನು ವಿವರಿಸಲು ಕರಡು ಚಿತ್ರ ಬರೆದು ಹೆಸರಿಸಿ ಅಂತ ಐತ್ರಿ. ಅಂದ್ರೆ ಅವ್ರು ಕ್ವಶನ್ ಕೊಟ್ಟಿರ್ತಾರೆ, ಅದಕ್ಕೆ ಚಿತ್ರವನ್ನು ತೆಗಿಬೇಕ್ರಿ. ಅದ್ರೊಳಗೆ ಒಂದೇದು ಏನೈತ್ರಿ, OP ರೇಖೆ ಮತ್ತು OQ ರೇಖೆಗಳು ಓನಲ್ಲಿ ಸಂಧಿಸುತ್ತವೆ ಅಂತ ಐತ್ರಿ ಇಲ್ರಿ. ಇಲ್ಲಿ ನೋಡ್ರಿ, ಅಂದ್ರೆ ಏನು ಮಾಡ್ಬೇಕ್ರಿ ಈಗ ನಾವು OP ಒಂದು ರೇಖೆ ಹೇಳಬೇಕು ರೀ, OQ ಅನ್ನೋದು ಒಂದು ರೇಖೆಯನ್ನು ಎಳಿಬೇಕು. ಇಲ್ಲಿ ನೋಡ್ರಿ, OP ಅನ್ನೋದು ಒಂದು ರೇಖೆ ಐತ್ರಿ, OQ ಅನ್ನೋದು ಒಂದು ರೇಖೆ ಐತ್ರಿ. ಒಂದ್ರ ಮೇಲೆ ಒಂದನ್ನ ರೇಖೆಯನ್ನು ಎಳೆದಿವಿ ಅಂದ್ರೆ ರೀ, ಒಂದು ಸ್ಥಳದಲ್ಲಿ ಅವ ಏನಕ್ಕವು ಸಂಧಿಸುತ್ತವೆ. ಸಂಧಿಸಿದಾಗ ಆ ಸಂಧಿಸಿದಂತಹ ಯಾವ ಜಾಗದಲ್ಲಿ ಸಂಧಿಸಿರ್ತೈತಿರಲ್ಲ ಅದನ್ನು ಓ ಅಂತ ತಗೊಂಡ್ರ ನಾವು. ಹಾಗಾದ್ರೆ ಇದನ್ನು ಈ ರೀತಿ ಚಿತ್ರ ಬಿಡಿಸ್ಬೋದು ರೀ.
ಹಾಗಾದರೆ ಎರಡನೇ ಕ್ವಶನ್ ನೋಡೋಣ್ರಿ. ಬಿ, ಎರಡನೇ ಕ್ವಶನ್ ಬಿ ರೀ. XY ರೇಖೆ ಮತ್ತು PQ ರೇಖೆಗಳು M ಬಿಂದುವಿನಲ್ಲಿ ಛೇದಿಸುತ್ತವೆ. ಇಲ್ಲಿ ಛೇದಿಸುತ್ತವೆ ಅಂದರೆ ಏನ್ರಿ? ಒಂದು ರೇಖೆಯು ಇನ್ನೊಂದು ರೇಖೆಯನ್ನು ಹಾದು ಹೋಗುವುದಕ್ಕೆ, ಒಂದು ರೇಖೆಯಿಂದ ಇನ್ನೊಂದು ರೇಖೆ ಹಾದು ಹೋಗುವುದಕ್ಕೆ. ಎಕ್ಸಾಂಪಲ್ ಇಲ್ಲಿ ನೋಡ್ರಿ, ಇದೊಂದು ರೇಖೆ ಐತ್ರಿ, ಇದನ್ನು ಇದರ ಮೇಲಿಂದ ಹಾದು ಹಿಂಗೆ ಹೋತಂದ್ರೆ ಇದನ್ನು ಛೇದಿಸುವುದು ಅಂತೀವ್ರಿ ನಾವು. ಹಾಗಾದ್ರೆ ಅವ್ರು ಏನಂದಾರ್ರಿ, XY ರೇಖೆ ಅಂತ ತಗೊಂಡ್ರಿ, XY ಒಂದು ರೇಖೆ ಐತ್ರಿ ಮತ್ತು PQ ಇನ್ನೊಂದು ರೇಖೆ ಐತ್ರಿ. ಇದ ಈಗ ಏನು ಮಾಡಿದ್ರಿ, ಇದ ಛೇದಿಸಿದೆ. ಎದನ್ರಿ? PQ ರೇಖೆ XY ರೇಖೆಯನ್ನು ಛೇದಿಸಿದೆ. ಛೇದಿಸಿದಾದ ಬಳಿಕ ರೀ ಇದ ಒಂದು ಬಿಂದು ಒಂದು ಸ್ಥಳದಲ್ಲಿ ಏನಾಕೈತ್ರಿ, ಇವೆರಡು ಕೂಡ್ತಾವ್ರಿ. ಆ ಛೇದಕ ಆಗಿದ್ದನ್ನು ಆ ಬಿಂದುವನ್ನು ನಾವೇನಂತೀವಿ, ಎಂ ಅಂತೀವ್ರಿ. ಹಾಗಾದರೆ ವಿದ್ಯಾರ್ಥಿಗಳೇ, ಮುಂದಿನ ಪ್ರಶ್ನೆ ನೋಡೋಣ್ರಿ. ಈಗ ಸಿ ಪ್ರಶ್ನೆ ರೀ. ಎಲ್ ರೇಖೆಯು ಇ ಮತ್ತು ಎಫ್ ಬಿಂದುಗಳನ್ನು ಹೊಂದಿದೆ, ಆದರೆ ಡಿ ಬಿಂದುವನ್ನು ಹೊಂದಿಲ್ಲ ಅಂತ ಐತ್ರಿ. ಅಂದ್ರೆ ರೀ ಎಲ್ ಅಂತ ಒಂದು ರೇಖೆ ಐತ್ರಿ, ಇದ ಎಲ್ ಅಂತ ಒಂದು ರೇಖೆ ಐತ್ರಿ, ಅದಕ್ಕೆ ಇ ಮತ್ತು ಎಫ್ ಬಿಂದುಗಳನ್ನು ಕೊಟ್ಟಾರ್ರಿ. ಅಂದ್ರೆ ಒಂದು ರೇಖೆಯ ಮೇಲೆ ಇ ಮತ್ತು ಎಫ್ ಬಿಂದುಗಳು ಅದಾವಂತರಿ. ಡಿ ರೇಖೆ, ಈ ಡಿ ಬಿಂದು ಏನೈತ್ರಿ ರೇಖೆಯ ಮೇಲೆ ಹೊಂದಿಲ್ಲ ರೀ. ನೀವು ಎಲ್ಲೇ ಕೊಡ್ಬೋದ್ರಿ ಇದನ್ನು ರೀ, ನೀವು ಡಿ ಇಲ್ಲೇ ಕೊಡ್ಬೇಕಂತ ಏನಿಲ್ಲ ರೀ, ಇಲ್ಲಿ ಮ್ಯಾಲೆ ಕೊಡ್ರಿ, ಈಚೆ ಕಡೆ ಕೊಡ್ರಿ, ಈ ಕಡೆ ಕೊಡ್ರಿ, ಯಾವ ಕಡೆ ಬೇಕಾದ್ರೆ ಕೊಡ್ರಿ, ಇದು ನಡೀತೈತ್ರಿ. ಬಟ್ ಇ ಆ್ಯಂಡ್ ಎಫ್ ರೀ ಎಲ್ ರೇಖೆಯ ಮೇಲೇನೆ ಇರ್ಬೇಕು ರೀ. ಇದೊಂದು ರೇಖೆ ರೀ, ಇದ್ರ ಮೇಲೆ ಇ ಮತ್ತು ಎಫ್ ಅನ್ನುವುದು ಇದ್ರ ಮೇಲೆ ಐತ್ರಿ. ಹಾಗಾದ್ರೆ ಮುಂದಿನ ನಾಲ್ಕನೇ ಕ್ವಶನ್ ಏನೈತ್ರಿ, ಪಿ ಬಿಂದು ಎ ಬಿಯ ಮೇಲಿದೆ ಅಂತ ಐತ್ರಿ. ಈಗ ಎರಡ ಎ ಬಿ ಅನ್ನೋದು ಒಂದು ಸರಳ ರೇಖಾಖಂಡ ಹೇಳ್ಕೊಂಡ್ರಿ. ಎ ಮತ್ತು ಬಿ ಬಿಂದು ಐತ್ರಿ, ಇದಕ್ಕೆ ಆರಂಭಿಕ ಬಿಂದುನೂ ಐತಿ, ಅಂತ್ಯ ಬಿಂದುನೂ ಐತಿ. ಹಾಗಾದ್ರೆ ಇದಕ್ಕೆ ಒಂದು ನಾವು ಲೈನ್ ಹೇಳ್ಕೊಂಡಿವ್ರಿ, ಆ ಲೈನ್ನ ಸರಳ ರೇಖಾಖಂಡ ಅಂತೀವಿ. ಇನ್ನೇನು ನೋಡ್ರಿ ಕ್ವಶನ್, ಪಿ ಬಿಂದು ಎ ಬಿಯ ಮೇಲಿದೆ. ಇದು ಎ ಬಿ ಒಂದು ರೇಖೆ ರೀ, ಒಂದು ಸರಳ ರೇಖಾಖಂಡ ಐತ್ರಿ, ಅದ್ರ ಮ್ಯಾಲ ಬಿಂದು ಪಿ ಅಂತ ಗುರುತಿಸಿದ್ರಿ. ಹಾಗಾದ್ರೆ ಇದು ಈ ರೀತಿ ಬರ್ತೈತಿ. ಮುಂದಿನ ಪ್ರಶ್ನೆಗಳು ನೋಡೋಣ್ರಿ. ಇನ್ನು ಐದನೇ ಕ್ವಶನ್ ರೀ, ಚಿತ್ರ 2.6ರಲ್ಲಿ ಮುಂದಿನವುಗಳನ್ನು ಹೆಸರಿಸಿ ಅಂತ ಐತ್ರಿ. ಏನು ಹೆಸರಿಸ್ಬೇಕ್ರಿ? ಎ 5 ಬಿಂದುಗಳನ್ನು ಹೆಸರಿಸಬೇಕಂತ ರೀ. ಬಿ ಒಂದು ರೇಖೆ, 4 4 ಕಿರಣಗಳು, 5 ರೇಖಾಖಂಡ ಐತ್ರಿ. ಈಗ ಇಲ್ಲಿ ಚಿತ್ರ ನೋಡ್ರಿ, ಈ ರೀತಿಯಾಗಿ ಚಿತ್ರ ಕೊಟ್ಟಾರ್ರಿ. ಈಗ ಏನು ಮಾಡೋಣ ಅಂದ್ರೆ ರೀ, ಈಗ 5 ಬಿಂದುಗಳನ್ನು ನೋಡೋಣ್ರಿ. 5 ಬಿಂದುಗಳು ಎಲ್ಲೆಲ್ಲಿ ಕಾಣತ್ತಾವ್ರ ನೋಡ್ರಿ. ಇದು ಒಂದು ಬಿಂದು ರೀ, ಡಿ ಅನ್ನೋದು ಒಂದು ಬಿಂದು, ಇ ಅನ್ನೋದು ಒಂದು ಬಿಂದು, ಓ ಅನ್ನೋದು ಒಂದು ಬಿಂದು, ಸಿ ಅನ್ನೋದು ಒಂದು ಬಿಂದು ರೀ, ಪಿ ಅನ್ನೋದು ಒಂದು ಬಿಂದು ರೀ. ಅವನು ಬರೀ ಹೋದ್ರೆ ನಾವು D E O C B ಅಂತ ಬರದೀವ್ರಿ. ಇನ್ನು ಒಂದು ರೇಖೆ ಅಂದರ್ರಿ. ಒಂದು ರೇಖೆ ಅಂದ್ರೆ ಏನು ರೀ? ಆರಂಭಿಕ ಬಿಂದುನೂ ಇರಬಾರ್ದು, ಅಂತ್ಯ ಬಿಂದುನೂ ಇರಬಾರ್ದು, ಆ ಕಡೆ ಹಂಗೆ ಮುಂದೆ ಹೋಗುತ್ತಿರಬೇಕು. ಹಾಗಾದ್ರೆ ನಾವು ಇದನ್ನು ತಗೋಬೋದು ರೀ, ಡಿ ಮತ್ತು ಬಿ ಅನ್ನು ತಗೋಬೋದು ರೀ. ಇವು ಎರಡು ಆರಂಭಿಕ, ಇವು ಒಂದು ರೇಖೆ ಅನ್ಬೋದು ರೀ. ಹಾಗಾದರೆ ಬಿ ಒಳಗೆ ಡಿ ಬಿ ಒಂದು ರೇಖೆ ಅನ್ಬೋದು ರೀ. ಇನ್ನು 4 ಕಿರಣಗಳು ಅಂದಾರ್ರಿ. 4 ಕಿರಣಗಳು ಯಾವ್ರಿ? ಅದಕ್ಕೆ ಆರಂಭಿಕ ಬಿಂದು ಇರ್ತೈತ್ರಿ, ಅಂತ್ಯ ಬಿಂದು ಇರುವುದಿಲ್ಲ. ಇಲ್ಲಿ ನೋಡ್ರಿ, ಡಿ ಈಗ ಓಡಿನೂ ಒಂದು ಕಿರಣ ರೀ, ಆರಂಭಿಕ ಬಿಂದು ಐತಿ, ಅಂತ್ಯ ಬಿಂದು ಇಲ್ಲ. ಓಡಿ ಅನ್ನೋದು ಒಂದು ಕಿರಣ ರೀ, ಹಂಗೆ OE ಅನ್ನೋದು ಒಂದು ಕಿರಣ, ಹಂಗೆ OC ಅನ್ನೋದು ಭೀ ಒಂದು ಕಿರಣ, OB ಅನ್ನೋದು ಭೀ ಒಂದು ಕಿರಣ ರೀ, ಹಂಗೆ EDನೂ ಒಂದು ಕಿರಣ ಆಕೈತ್ರಿ. ED ಅನ್ನೋದು ಒಂದು ಕಿರಣ ಆಕೈತಿ. ಇಲ್ಲಿ ವಿಚಾರ ಮಾಡ್ರಿ, ಇದ ಈ ಪಾರ್ಟ್ ಹಿಂದಿನ ಪಾರ್ಟ ಇಲ್ಲ ಅನ್ಕೋರಿ, ಈ ಹಿಂದಿನ ಪಾರ್ಟ್ ಇಲ್ಲ ಅನ್ಕೋರಿ, ಇ ಅಷ್ಟ ಐತೆ ಅನ್ಕೋರಿ. ಇ ಅಷ್ಟ ಐತೆ ಅನ್ಕೊಂಡಾಗ ಇದು ಒಂದು ಕಿರಣ ಆಕೈತ್ರಿ. ಹಾಗಾದ್ರೆ ಡಿ ಇನೂ ಒಂದು ಕಿರಣ ಆಕೈತ್ರಿ. EB ರೀ, EB ಅನ್ನೋದು ಒಂದು ಕಿರಣ ಈ ರೀತಿಯಾಗಿನೂ ಹೋಗೈತ್ರಿ. ಇಲ್ಲಿ ಒಂದು ಕಿರಣ ಉಂಟಾಗ್ತೈತಿ. ಹಾಗೆಯೇ DB ರೀ, DB ಅನ್ನೋದು ಒಂದು ಕಿರಣ ರೀ. ಈ ಕಿರಣ ನಾವು ಕನ್ಸಿಡರ್ ಮಾಡಿರಿ, ಇಲ್ಲಿಂದ ಇಲ್ಲಿ ಕಿರಣ ಮುಂದೆ ಹೋಗೈತ್ರಿ. ಇದನ್ನು ಮಾಡ್ಬೋದು ರೀ. ಹೀಗೆ ಅನೇಕ ರೀತಿಗಳನ್ನು ಮಾಡ್ಬೋದು. ಅವ್ರು 4 ಕಿರಣಗಳನ್ನು ಬರಿ ಅಂತಾರೆ ರೀ, ಬರೀರಿ. ಇನ್ನು ಡಿ 5 ರೇಖಾಖಂಡಗಳು ಅಂತ ಐತ್ರಿ. 5 ರೇಖಾಖಂಡಗಳು ಯಾವ್ರಿ? ರೇಖಾಖಂಡ ಅಂದ್ರೆ ಏನ್ರಿ? ಅದಕ್ಕೆ ಆರಂಭಿಕ ಬಿಂದುನೂ ಇರ್ಬೇಕ್ರಿ, ಅಂತ್ಯ ಬಿಂದುನೂ ಇರ್ಬೇಕ್ರಿ. ಇಲ್ಲಿ ಎಕ್ಸಾಂಪಲ್ ನೋಡ್ರಿ, ಡಿ ಈಗ ಆರಂಭಿಕ ಬಿಂದು ಐತಿ, ಅಂತ್ಯ ಬಿಂದು ಐತಿ. ಡಿ ಇದನ್ನು ನಾವು ಒಂದು ರೇಖಾಖಂಡ ಅನ್ಬೋದು ರೀ, ಹೌದ್ರಿ ಅನ್ಬೋದು ರೀ. DE ಒಂದು ರೇಖಾಖಂಡ ಆಕೈತ್ರಿ, EO ಒಂದು ರೇಖಾಖಂಡ ಆಕೈತ್ರಿ, ಆಗ OCನೂ ಒಂದು ರೇಖಾಖಂಡ ಆಕೈತ್ರಿ, OB ಒಂದು ರೇಖಾಖಂಡ ಆಕೈತ್ರಿ. ಸರ ಇಷ್ಟ ಆಕಾವೇನ್ರಿ? ಇನ್ನೂ ಆಕಾವ್ರಿ. ಇಲ್ಲಿ ನೋಡ್ರಿ, ಇದು ಒಂದು ಆರಂಭಿಕ ಬಿಂದು ಅಂತ ತಗೋಬೋದು, ಇದು ಅಂತಿಮ ಬಿಂದು ಅಂತ ತಗೋಬೋದು. EBನೂ ಆಕೈತ್ರಲ್ಲ, ಇಲ್ಲಿ EBನೂ ಆಗ್ಬೋದ್ರಲ್ಲ, ಹಂಗೆ DBನೂ ಆಗ್ಬೋದ್ರಲ್ಲ, ಹಂಗೆ ಏನಾಕೈತ್ರಿ, ODನೂ ಆಕೈತ್ರಿ, ಆಕಾವ್ರಿ. ನೋಡ್ರಿ, ಇನ್ನೂ ಆಕಾವು. ನಮಗೆ 5 ರೇಖಾಖಂಡಗಳು ಬರೀ ಅಂದಾರು, 5 ರೇಖಾಖಂಡಗಳನ್ನ ರಚನೆ ಮಾಡೋಣ ರೀ. ಇನ್ನು ಆರನೇ ಪ್ರಶ್ನೆ ರೀ, ಇಲ್ಲಿ ಒಂದು ಕಿರಣ OA ಇದೆ, ಅಂದ್ರೆ OA ಅಂತ ಒಂದು ಕಿರಣ ಐತ್ರಿ. ಇದು 0ನಲ್ಲಿ ಆರಂಭವಾಗಿ A ಬಿಂದುವಿನ ಮೂಲಕ ಹಾದು ಹೋಗುತ್ತದೆ. ಇದು B ಬಿಂದುವಿನ ಮೂಲಕವೂ ಹಾದು ಹೋಗುತ್ತದೆ ಅಂತ ಅಂತಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಕಿರಣ ಐತಂತಾರೆ, OA ಕಿರಣ ಐತ್ರಿ. ಆ OA ಕಿರಣ ಎದರದಿಂದ ಹಾದು ಹೋಗತೈತ್ರಿ? B ಬಿಂದುವಿನ ಮೇಲೆ ಹಾದು ಹೋಗುತ್ತಿದೆ. ಹಾಗಾದ್ರೆ ಕ್ವಶನ್ ನೋಡೋಣ್ರಿ. ಎ, ನೀವು ಇದನ್ನು OB ಎಂದು ಹೆಸರಿಸಬಹುದು ಬಹುದೇ ಏಕೆ ಅಂದಾರ್ರಿ. ಇದನ್ನು AB ಅಂತಲೂ ಬರೀಬೋದ್ರಲ್ಲ. ಹೋದ ಪ್ರಶ್ನೆ ಒಳಗೆ ನೋಡಿದಂಗ್ರಿ, ನಾವು ಇಲ್ಲಿ OEನೂ ಒಂದು ಕಿರಣನ ಅಂದೀವ್ರಿ, OEನೂ ಒಂದು ಕಿರಣ ಅಂದೀವ್ರಿ. ಅದೇ ರೀತಿ ನಾವು ಇಲ್ಲಿ OAನು ಒಂದು ಕಿರಣ ಅನ್ಬೋದು ರೀ. ಹೌದು, ಏಕೆಂದರೆ ಬಿ ಬಿಂದುವಿನ ಕಿರಣದ ಪಥದಲ್ಲಿದೆ. ಅದು ಬಿ ಬಿಂದುವಿನ ಮೇಲೆ ಇರುವತ್ಯಾಕ್ರಿ, ಅದ ಏನಾಗೈತ್ರಿ, ಎ ಮೂಲಕ ಬಿ ಮೂಲಕ ಹಾದು ಹೋಗೈತ್ರಿ. ಅದರ ಸಂಬಂಧ ಇದನ್ನು ನಾವೇನು ಅನ್ಬೋದು ರೀ, ಒಂದು ಕಿರಣ ಅನ್ಬೋದು. ಹಾಗಾದ್ರೆ ಬಿ ಒಂದು, ನಾವು OA ಅನ್ನು AO ಎಂದು ಬರೆಯಬಹುದೇ, ಏಕೆ ಅಥವಾ ಏಕೆ ಅಲ್ಲ ಅಂತಾರೆ. ಈಗ ನಾವು ಕಿರಣಗಳನ್ನು ಯಾವಾಗೂ ಏನು ಮಾಡ್ತೀವಿ ರೀ, ಮೊದಲು ಏನು ಮಾಡ್ತೀವಿ, ಆರಂಭಿಕ ಬಿಂದು ತಗೋತೀವಿ, OA ಇದನ್ನು ಹಿಂಗೆ ಬರಿತೀವಿ ರೀ. ಅವ್ರು ಏನಂತಾರೆ ರೀ, ಇದನ್ನು ನಾವು AO ಅಂತ ಬರಿಬೋದೇನ್ರಿ ಅಂತಾರೆ ರೀ. ಇದನ್ನು ಹಿಂಗೆ ಬರೆಯೋಕೆ ಸಾಧ್ಯ ಇಲ್ಲ ರೀ. ಯಾಕಂದ್ರೆ ರೀ ನೋಡೋಣ್ರಿ, ಇಲ್ಲ, ಏಕೆಂದರೆ ಆರಂಭಿಕ ಬಿಂದು ಕಿರಣದ ಪಥದ ದಿಕ್ಕಿನಲ್ಲಿದೆ. ಆರಂಭಿಕ ಬಿಂದು ರೀ ಕಿರಣದ ಪಥದ ದಿಕ್ಕಿನಲ್ಲಿ, ಇದು ಹೆಂಗೆ ಹೋಗುತ್ತಿರ್ತೈತ್ರಿ ಆರಂಭಿಕ ಬಿಂದು, ಅದು ಇದ್ರೊಳಗೆ ಇರ್ತೈತ್ರಿ. ಆದರೆ AO ಕಿರಣ ರೀ ಎಂಬುದು ಕಿರಣದ ಪಥದ ವಿರುದ್ಧ ದಿಕ್ಕಿನಲ್ಲಿ ಬರುತ್ತದೆ ಅಂತಾರೆ. ನಿಮ್ಗೆ ಪಥದಲ್ಲಿ ಅಂದ್ರೆ ಏನ್ರಿ, ಇದು OA ಅಂತ ಒಂದು ಪಥ ಐತ್ರಿ, ಇದ ನೀವು ಉಲ್ಟಾ ಬರ್ದಂಗೆ ಆಕೈತ್ರಿ ಅದು. AO ಬರ್ದೀವಿ ಅಂದ್ರೆ ರೀ ಅದನ್ನು ಬಾಣಚಿಹ್ನೆ ಈ ಕಡೆ ತೋರಿಸಿದಂಗೆ ಆಕೈತ್ರಿ, ವಿರುದ್ಧ ದಿಕ್ಕಿನಲ್ಲಿ ಆಕೈತ್ರಿ ಅದು. ಅದರ ಸಂಬಂಧ ಅಂತ್ಯಬಿಂದು ಆಗುತ್ತದೆ. ಓ ಇದು 0 ರೀ, ಅಂತ್ಯಬಿಂದು ಆಗಿಬಿಡ್ತೈತ್ರಿ. ಇನ್ನೊಂದು ಏನು ರೀ, ನಾವು ಕಿರಣ ಬರೆಯುವಾಗ ಏನು ಮಾಡ್ತೀವಿ ರೀ, ಮೊದಲ ಆರಂಭಿಕ ಬಿಂದು ಬರ್ಕೋತೀವಿ ರೀ, ಆಮೇಲೆ ಅಂತ್ಯಬಿಂದು ಇರಂಗಿಲ್ಲ ನಾನು ಪಿ ಅಥವಾ ಎ ಅಂತ ಬರ್ಕೋತೀವಿ ರೀ. ಬಟ್ ಇಲ್ಲಿ ನೀವು OA ಅಂತ ಬರ್ಕೊಂಡ್ರಂದ್ರೆ ಇಲ್ಲಿ ನಿಮ್ಗೆ ಅಂತ್ಯಬಿಂದು ಸಿಕ್ಬಿಡ್ತೈತೆ ರೀ. ಕಿರಣಗಳ ನಿಯಮ ಏನೈತ್ರಿ, ಅಲ್ಲಿ ಆರಂಭಿಕ ಬಿಂದು ಇರ್ತೈತಿ, ಅಂತಿಮ ಬಿಂದು ಇರಂಗಿಲ್ಲ ರೀ. ನಮಗಿಲ್ಲಿ ಅಂತಿಮ ಬಿಂದು ಸಿಕ್ಬಿಡ್ತೈತಿ ರೀ, ಅಂತ್ಯ ಬಿಂದು ಸಿಗುತ್ತೆ. ಆದ್ದರಿಂದ OA ಆಗುವುದಿಲ್ಲ ಅಂತ ಐತ್ರಿ. ಹಾಗಾದರೆ ವಿದ್ಯಾರ್ಥಿಗಳೇ, ಇಂದಿನ ಅವಧಿಯಲ್ಲಿ ಇಷ್ಟು ನೋಡೋಣ್ರಿ. ಮುಂದಿನ ಕ್ಲಾಸ್ ಒಳಗೆ ಇದ್ರ ಮುಂದಿನ ಚಾಪ್ಟರ್ ಕಂಟಿನ್ಯೂ ಆಕೈತ್ರಿ.